ಕವಡೆ ಶಾಸ್ತ್ರದ ಮೂಲಕ ಸಮಸ್ಯೆಗೆ ಪರಿಹಾರ ಮಾಡುವ ರಾಜೇಶ್ ಗುರೂಜಿ.
ಪ್ರತಿ ಸೋಮವಾರ ಮತ್ತು ಮಂಗಳವಾರ, ಶುಕ್ರವಾರ, ಶನಿವಾರ ಇವು ನಾಲ್ಕು ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ.
ತಪ್ಪು ಮಾಡಿದವರಿಗೆ ಬಸಪ್ಪ ಕೊಡ್ತಾನೆ ಶಿಕ್ಷೆ. ಇಲ್ಲಿ ಬಂದು ತೀರ್ಥ ಸ್ನಾನ ಮಾಡೋದ್ರಿಂದ ನಿಮ್ಮೆಲ್ಲ ಕಷ್ಟಕ್ಕೆ ಪರಿಹಾರ ಶತಸಿದ್ಧ.
ಈಗ ಮೆಡಿಕಲ್ಲು ನಾನ್ ಮೆಡಿಕಲ್ ಅಂತ ಬರೋದು. ಮೆಡಿಕಲ್ ಅನ್ನೋ ವಿಷಯ ಮೆಡಿಕಲ್ದಲ್ಲೇ ಪರಿಹಾರ ಆಗುತ್ತೆ, ನಾನ್ ಮೆಡಿಕಲ್ ಅನ್ನೋದು ನಾನ್ ಮೆಡಿಕಲ್ ಅಲ್ಲಿ ಪರಿಹಾರ ಆಗುತ್ತೆ. ನಾನ್ ಮೆಡಿಕಲ್ ಅನ್ನೋದು ಅದು ದೇವತಾ ಶಕ್ತಿಯಿಂದಾನೇ ಪರಿಹಾರ ಆಗಬೇಕು. ಸರ್ಪದೋಷ ಬಂದಂಥ ವ್ಯಕ್ತಿಗೆ, ಪಿತೃದೋಷ ಬಂದಂಥ ವ್ಯಕ್ತಿಗೆ, ಸ್ತ್ರೀ ಹತ್ಯಾ ದೋಷ ಬಂದಂಥ ವ್ಯಕ್ತಿಗೆ, ಬ್ರಹ್ಮಹತ್ಯಾ ದೋಷ ಬಂದಂಥ ವ್ಯಕ್ತಿಗೆ ಯಾವ ಹಾಸ್ಪಿಟ್ಲ್ ಕೂಡ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಆಗಲ್ಲ. ಆಮೇಲೆ ಯಾವ ಡಾಕ್ಟರ್ ಕೂಡ ನಿಖರವಾಗಿ ಖಚಿತವಾಗಿ ಹೇಳಲಿಕ್ಕಾಗಲ್ಲ, ಬಂದಂಥ ಪೇಷಂಟನ್ನು ನಾನು ಸರಿ ಮಾಡ್ತೀನಿ, ನೂರಕ್ಕೆ ನೂರು ಪರ್ಸೆಂಟ್ ಇವ್ರು ಆರಾಮಾಗ್ತಾರೆ ಅಂತ ಯಾವ ಡಾಕ್ಟರ್ ಖಚಿತತೆ ಕೊಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಯಾವ ಡಾಕ್ಟರ್ ಖಚಿತ ಕೊಡ್ಲಿಕ್ಕೆ ಆಗಲ್ಲ. ಪ್ರಯತ್ನ ಮಾಡ್ತೀವಿ ನೋಡೋಣ ಅಂತಾರೆ. ಡಾಕ್ಟರ್ ಕೊನೆಗೆ ಆಪರೇಷನ್ ಫೇಲ್ ಆದ್ರೆ ಅವ್ರು ಹೇಳೋದು ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ, ದೇವರು ನಿಮ್ಗೆ ಪ್ರಾರ್ಥನೆ ಮಾಡ್ರಿ ಅಂತ. ಡಾಕ್ಟರ್ ಕೂಡ ಕೊನೆಗೆ ಶಬ್ದ ಬರೋದೇ ದೇವರಿಗೆ, ದೈವಕ್ಕೆ. ನಮ್ಮ ಕಷ್ಟಗಳ ಪರಿಹಾರ ಆಗೋದು ಆಸ್ಪತ್ರೆಗೆ ಹೋಗ್ಬೇಕು, ಆಸ್ಪತ್ರೆ ಜೊತೆ ದೈವ ಬಲನೂ ಬೇಕು. ಆ ದೈವ ಬಲ ಇದ್ರೆ ಮಾತ್ರ ತಗೊಳ್ತಕ್ಕಂಥ ಔಷಧಿನೂ ಕೂಡ ಅದು ಔಷಧಿಯಾಗಿ ಪರಿಣಾಮವಾಗಿ ಆಗತ್ತೆ. ಇಲ್ಲ ಅಂದ್ರೆ ಅದೊಂದು ಔಷಧ, ಒಂದು ಹಿಟ್ಟು, ಒಂದು ಮಾತ್ರೆ, ಒಂದು ಚಾಕ್ಲೇಟ್ ಇದ್ದಾಗೆ. ಚಾಕ್ಲೇಟ್ಗೂ ಔಷಧಕ್ಕೆ ಬಹಳ ವ್ಯತ್ಯಾಸ ಇದೆ. ಆ ಔಷಧದಲ್ಲಿ ನಾವು ಭಕ್ತಿಯಿಂದ ತಗೊಂಡಾಗ ನಮ್ಗಿರ್ತಕ್ಕಂಥ ಈ ದೋಷಗಳೆಲ್ಲ ಪರಿಹಾರ ಆಗ್ತವೆ ಮತ್ತು ಆ ಔಷಧ ಸಂಪೂರ್ಣವಾಗಿ ಕೆಲಸ ಮಾಡ್ತಿದೆ. ಯಾವುದೇ ಔಷಧ ಕೂಡ ಕೆಲಸ ಮಾಡ್ಬೇಕಾದ್ರೆ ಸಂಪೂರ್ಣ ಮಾಡಬೇಕು. ಹತ್ತು ಪರ್ಸೆಂಟ್ ಕೆಲಸ ಮಾಡಿದ್ರೆ ಉಪಯೋಗ ಇಲ್ಲ. ಡಾಕ್ಟರ್ ಹೇಳ್ತಾರೆ ಇದಕ್ಕೆ ಸಂಪೂರ್ಣವಾಗಿ ಕರೆಕ್ಟಾಗಿ ಟೈಮ್ ಟು ಟೈಮ್ ತಗೊಳ್ರಿ ಅಂತಾರೆ. ಇದು ಆಸ್ಪತ್ರೆಗೆ ಸಂಬಂಧಪಟ್ಟಿದ್ದು ಬೇರೆ, medical and non medical. Non medical ಅಂತ ಬಂದಾಗ ಅದು ದೈವದಿಂದನೇ ಆಗೋದು. ಪ್ಲಸ್ ಅದಕ್ಕೆ ಮೆಡಿಕಲ್ಲು ಬೇಕೇ ಬೇಕು. ಒಂದು ಚಾಕ್ಲೇಟಿಗೆ ಮೇಲೆ ನೊಣ ಕೊಡಬಾರ್ದು, ಬೇರೆ ಕೊಡಬಾರ್ದು ಅಂತ ಅದಕ್ಕೊಂದು ಮೇಲೆ ರ್ಯಾಪರ್ ಹಾಕ್ತಾರೆ. ಆ ಥರ ಆಸ್ಪತ್ರೆನೂ ಬೇಕು, ಇಲ್ಲಿ ದೈವಶಕ್ತಿನೂ ಬೇಕು. ಆಸ್ಪತ್ರೆಯಿಂದ ಆಗಲಾರದು ಈ ದೈವಶಕ್ತಿಯಿಂದ ಬಂದು ಆಸ್ಪತ್ರೆ ತಗೊಳ್ತಕ್ಕಂಥ ಔಷಧನ ಕೂಡ ಸಂಪೂರ್ಣವಾಗಿ ಕೆಲಸ ಮಾಡಿ ಯಾರು ರೋಗದಿಂದ ಕಷ್ಟದಿಂದ ನರಳುತ್ತಿರ್ತಾರೆ ಅವರು ಬಿಡುಗಡೆ ಹೊಂದ್ತಾರೆ, ಸಕ್ಸಸ್ ಕಾಣ್ತಾರೆ ಜೀವನದಲ್ಲಿ.
ಬಸವಪ್ಪನವರ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು ನಾಲ್ಕು ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಸ್ವತಃ ಭಕ್ತರೇ ಕವಡೆ ಹಾಕೋದ್ರಿಂದ ಸಮಸ್ಯೆ ಏನಿದೆ, ಎಷ್ಟು ದಿನ ಸಮಸ್ಯೆ ಬಗೆಹರುತ್ತೆ ಅಂತೇಳಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದ್ರೆ ಖಂಡಿತ ಫಲ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನವರ ಕ್ಷೇತ್ರದಲ್ಲಿ ತೀರ್ಥ ಸ್ನಾನ ತುಂಬಾ ವಿಶೇಷ. ತೀರ್ಥ ಸ್ನಾನ ವಿಜಯಕಾಳಿ ಅಮ್ಮನವ್ರನ್ನ ಪಂಚ ವಿಜಯಕಾಳಿ ಅಮ್ಮನವ್ರನ್ನ ಪಂಚಲೋಹ ವಿಗ್ರಹನ ತಲೆ ಮೇಲಿಟ್ಟು ನೀರ್ ಹಾಕ್ಸೋದ್ರಿಂದ ಸರ್ವ ಸಂಕಷ್ಟಗಳು ದೂರ ಆಗ್ತವೆ ಅನ್ನೋ ಒಂದು ನಂಬಿಕೆ. ಪ್ರತಿ ಶುಕ್ರವಾರದಲ್ಲಿ ರಾಹುಕಾಲದಲ್ಲಿ ಅಭಿಷೇಕ ಮಾಡಿದ ನೀರು ಮತ್ತೆ ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಲಿ ಪಂಚಗವ್ಯ ದೀಪ ಹಚ್ಚೋದ್ರಿಂದ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ನಂಬಿಕೆ ಪ್ರತಿಯೊಬ್ಬರು ಕೂಡ ಬನ್ನಿ. ಅಪನಂಬಿಕೆ ಇಟ್ಕೊಂಡು ಬರಬೇಡಿ, ನಂಬಿಕೆ ಇಟ್ಕೊಂಡು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಬಸವಣ್ಣ ಮಲಗ್ದವ್ರನ್ನ ಹಾದು ಹೋಗೋದ್ರಿಂದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತದೆ. ಮೂರ್ ಬಾರಿ ಪಾದ ಕೊಟ್ರೆ ಇಂಥ ಕೆಲಸ ಆಗುತ್ತೆ ಅಂದ್ರೆ ಹಂಡ್ರೆಡ್ ಒನ್ ಪರ್ಸೆಂಟ್ ಕೆಲಸ ಆಗ್ತದೆ. ಕುಡ್ತ ಚಟಕ್ಕೆ ದಾಸರಾಗಿರುವಂತವ್ರನ್ನ ಸಾಕಷ್ಟು ಜನಕ್ಕೆ ಕುಡ್ತ ಬಿಡಿಸಿರುವಂತ ನಿದರ್ಶನಗಳು ಸಾಕಷ್ಟು ಇದಾವೆ. ನಂಬಿಕೆ ಇಟ್ಕೊಂಡು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಪ್ರತಿ ಶುಕ್ರವಾರದಲ್ಲಿ ಪಂಚಗವ್ಯ ದೀಪ ಹಚ್ಚೋದ್ರಿಂದ ಸಮಸ್ಯೆ ಯಾವ ಸಮಸ್ಯೆ ಇದೆ ಏನು ಅಂತೇಳಿ ಸಂಕಲ್ಪ ಮಾಡಿ ದೀಪಾರತಿ ಮಾಡೋದ್ರಿಂದ ಆ ಸಮಸ್ಯೆ ಬಗೆಹರುತ್ತೆ ಅನ್ನೋ ಒಂದು ನಂಬಿಕೆ ಪ್ರತಿಯೊಬ್ಬರು ಕೂಡ ಬನ್ನಿ. ಪ್ರತಿಯೊಬ್ಬರಿಗೂ ಕೂಡ ತಾಯಿ ಜಗನ್ಮಾತೆ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ಲಿ. ವಿಜಯಕಾಳಿ ಪವಾಡ ಬಸವಪ್ಪನ ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಯಲ್ಲಿ ಪ್ರತ್ಯಂಗಿರ ಹೋಮ ಆಗ್ತದೆ. ಪ್ರತ್ಯಂಗಿರ ಹೋಮಕ್ಕೆ ಬರುವಂತ ಭಕ್ತಾದಿಗಳು ಕೆಲವರಿಗೆ ಸಾಲ ಬಾಧೆಯಿಂದ ಮುಕ್ತಿ ಸಿಗ್ತಿಲ್ಲ, ಆರೋಗ್ಯದಲ್ಲಿ ವಾಮಾಚಾರ ಆಗಿದೆ ಅಥವಾ ಮಾಟ ಮಂತ್ರಗಳು ಪ್ರಯೋಗ ಆಗಿದೆ, ಏನ್ ಮಾಡಿದ್ರು ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರು ವ್ಯಾಜ್ಯ ಕೋರ್ಟು ಕಚೇರಿಯಲ್ಲಿ ಹಲವಾರು ವರ್ಷಗಳಿಂದ ಅಲ್ಲಾಡ್ತಿದ್ವಿ, ಎಲ್ಲೋದ್ರೂ ಕೂಡ ಪರಿಪೂರ್ಣವಾದ ಫಲ ಸಿಕ್ಕಿಲ್ಲ ಅನ್ನುವಂಥವ್ರಿಗೆ ಐದು ಅರಳಿ ಎಲೆ ಮೇಲೆ ಏನ್ ಸಮಸ್ಯೆ ಇದೆ, ಏನ್ ಸಮಸ್ಯೆಗೋಸ್ಕರ ಬಂದಿದ್ದೀರಿ ಅಂತೇಳಿ ಬರೆಯೋದ್ರ ಜೊತೆಗೆ ಮೂರಡಿ ಉಪ್ಪನ್ನ, ಮುಷ್ಟಿಡಿ ಉಪ್ಪನ್ನ ಕೆಂಪ ಬಟ್ಟೆಯಲ್ಲಿ ಕಟ್ಟಿ ಹೋಮಕ್ಕೆ ತಂದು ಹಳಸಿನ ಸೌದೆ ಹೋಮಕ್ಕೆ ಹಾಕೋದ್ರೆ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತದೆ. ಎಷ್ಟೇ ವರ್ಷ ಕೋರ್ಟ್ದಿಂದ ಕೋರ್ಟು ಕಚೇರಿ ಬಗೆಹರಿದಿಲ್ಲ ಅನ್ನುವಂಥವ್ರಿಗೆ ಖಂಡಿತ ಫಲ ಸಿಗುತ್ತೆ. ವಾಮಾಚಾರದಿಂದ ಬಳಲ್ತಿರುವಂಥವ್ರಿಗೆ ಆರೋಗ್ಯ ಬಾಧೆ, ಜನದೃಷ್ಟಿ ಏನೇ ಸಮಸ್ಯೆ ಇದ್ರೂ ಕೂಡ ಮೂರು ಹುಣ್ಣಿಮೆ ಅಥವಾ ಮೂರು ಅಮಾವಾಸ್ಯೆಗೆ ಬಂದ್ರೆ ಖಂಡಿತ ನೂರಕ್ಕೆ ನೂರ ಒಂದು ಪರ್ಸೆಂಟ್ ಪರಿಹಾರ ಆಗ್ತದೆ. ವಿಜಯಕಾಳಿ ಪವಾಡ ಬಸವಪ್ಪನ ಕ್ಷೇತ್ರದಲ್ಲಿ ತೀರ್ಥ ಸ್ನಾನ ಬಂದು ತುಂಬಾ ವಿಶೇಷವಾಗಿರುತ್ತೆ. ತೀರ್ಥ ಸ್ನಾನ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆಗಿರುತ್ತೆ. ಬಂದು ಭಾಗವಹಿಸಿ ಪ್ರತಿಯೊಬ್ಬರಿಗೂ ಆ ತಾಯಿ ಆಶೀರ್ವಾದ ಸಂಪೂರ್ಣ ಸಿಗಲಿ.